ಮಗ ಬಾ ನಡಿ ಬಸ್ ಸ್ಟ್ಯಾಂಡ್ಗೆ ಬಿಟ್ಕೊಟ್ಟನು ಬಸ್ ಹತ್ಬಿಡುವೆ. ಬಸ್ಸ ನಾನೇ ಬಸ್ ಹತ್ತಕ್ ಹೋಗನೆ? ಬಸ್ಸು ಗಿಸ್ಸು ಹತ್ತಕ್ಕಿಲ್ಲ ನಾನು. ಕೊಡು ಮೊದಲು ಕಾಸ, ಕೊಡ್ಬೇಕಾದ್ರೆ ಕೊಟ್ಬಿಟ್ಟು ಆಮೇಲೆ ಹೇಳು ಬಸ್ ಹತ್ತು ಹೋಗು ಅಂತ. ಈಗ ನಾನು ಮಾತ್ರವೇ ನಾನು ಸುಮ್ಮನೆ ಬುಡ್ಗಿಡ್ತೀನಿ ಅಂತ ಮಾತ್ರ ಅನ್ಕೋಬೇಡ ನೀನು. ಅದಕ್ಕವ ನೋಡು ಹಂಗ ಆಡಾರ ಟೈಮ. ನಾನು ಏನು ಮಾಡಣೆ ಈಗ, ಹೆಂಗಾರು ಹೇಳ್ಬಿಟ್ಟು ನಮ್ಮ ಅತ್ತೆ ಒಂದಿಷ್ಟು ಇಸ್ಕೊಡೋದ ಕಾಸ ಅಂತ ನಮ್ಮ ಅತ್ತಿಗೆ ತಾವು ನೋಡೋದ ಅನ್ಕೊಂಡು ನಾನು ಮಾಡ್ದನ. ಅವಳು ಆರೇ ಸೊಸೆ ಹೇಳವಳೆ ಅಂತ ನಂಗೇನು ಗೊತ್ತು, ವಿಷಯ ಗೊತ್ತಾಗದೆ ಅಂತ ಏನೋ ಹೇಳಿರಕ್ಕಿಲ್ವ, ಕದ್ದು ಮುಚ್ಚಿ ಇದು ಮಾಡಿರ್ತಾರೆ. ಹೆಂಗಾರ ಮಾಡಿ ತಗ್ಲಾಕ ಮಾತ ಮಾಡಿದೆ. ಈಗ ನೋಡಿ ನಮ್ಗೆ ಆಚಾರಕ್ಕೆ ಹೆಂಗಾಯ್ತು ಅಂದ್ಬಿಟ್ಟು. ಅದಕ್ಕೆ ಮಗ ನನ್ನ ಮಾತು ಕೇಳು ನೀನು, ಈಗ ಊರಿಗೆ ಹೊಂಟೋಗು ಸರಿಯಾ? ಇನ್ನೊಂದು ದಿವಸ ಯಾವ್ದಾರು ದುಡ್ಡು ಸಿಕ್ತಾಗ ನಾನೇ ತಗೊಬಂದು ಕೊಡ್ತೀನಿ ಆಯ್ತಾ? ಹೋಗಿ ಈಗ ಊರಿಗೆ, ಬಸ್ ಬರ್ತದೆ ಈಗ, ಈಗ ಎಂಟು ಗಂಟೆ ಬಸ್ ಸಿಗ್ತದೆ, ಹೊತ್ತು ಬಿಡು ಬಸ್ಸ. ಯಾವ ಬಸ್ ಗೊತ್ತಾಕಿಲ್ಲ, ಎಲ್ಲಿ ಗೊತ್ತಾಕಿಲ್ಲ ನಾನು. ನೋಡು ನನಗೆ ಆಪ್ಗೆ ಬರ್ಸ್ಬೇಡ ನೀನು, ಹೇಳ್ತೇವ್ನಿ ಮರುವಾದಿಂದವ ನನಗೆ ದುಡ್ಡ ಕೊಟ್ಟರು ಸರಿ, ದುಡ್ಡು ಕೊಡ್ತೀನಿ ಅಂತ ಕರ್ಕೊಬಂದ್ಬಿಟ್ಟು ಬಸ್ ಹಾಕ್ಸಿ ಹೇಳುವೆ, ದುಡ್ಡು ಕೊಟ್ಟನಂತ ಕರ್ಕೊಬಂದ್ಬಿಟ್ಟು ಈಗ ನಾಟಕ ಆಡ್ತಾ ನಾಟಕ ಅಂಥವು ಈ ಆಟಗಳನ್ನ ಇಟ್ಕೊಬೇಡ ನೀನು. ಮರುವಾದಿಂದ ಕೊಡು ದುಡ್ಡ. ಇದೊಳೆ ಸರಿ ಆಯ್ತಲ್ಲ, ಒಳ್ಳೆ ತೀಟ ಜಗಳ ಆಡ್ತಾ ಇದೀಯೇ ನೀನು, ಸರಿ ಕಂತ ಹಾಕು. ಅಲ್ಲ ಕೊಡು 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 ಅಂದ್ರೆ ಎಲ್ಲಿ ತಂದು ಕೊಡನೆ, ನಾನೇ ಕಾಸಿಲ್ಲ ಅಂತ ಸಾಯ್ತಾ ಕೂತೀವಿ. ಇದೊಳೆ ಸರಿ, ಏನು ಕೆಲ್ಸಕ್ಕೆ ಹೋದನ ಕೇಮ್ಗೆ ಹೋದ ನಾನು, ಎಲ್ಲಿ ಹೋದ ನಾನು, ಮಡಿಕ ಕೂತಿದ್ದ ನೀನು ಕಾಸು ಕೊಡೋಕ್ಕೆ. ಇದೊಳೆ ಸರಿ ಆಯ್ತಪ್ಪ ನಿಂದೊಳೆಯ, ಪರವಾಗಿಲ್ಲ, ನೀನು ಸುಮಾರಾಗಿ ಆಡ್ತೀಯ. ಹೋಗು ಹೋಗು, ಸುಮ್ಮನೆ ಬಾಯಿ ಮುಚ್ಕೊಂಡು ಕೊಡು ನೀನು, ನನಗೆ ಕೋಪ ಹತ್ತಿಸ್ಬೇಡ ನನಗೆ. ಹ್ಞೂ ನೀನೇ ಇದ್ರು ಕೊಟ್ಬಿಟ್ಟು ಹೋಗು ಒಂದು ನೂರು ರೂಪಾಯಿ ಬೇಕಾರೆ, ಇನ್ನು ದುಡ್ಡು ಕೊಡ್ತೀನಿ. ಹಾಂ ನಾನೇ ಕೊಡ್ಬೇಕಾ? ಕೊಡ್ತೀನಿ ನೋಡಿ, ಇದು ಹೆಂಗೆ ಕೊಡ್ತೀನಿ ಅಂದ್ಬಿಟ್ಟು ಮಾತ್ರ ಒಳ್ಳೆ ಮಾತ್ರ ಹೇಳ್ತಾವ್ನಿ. ನೀನು ಕೊಟ್ಟರೆ ಸರಿ ನೀನು, ಇಲ್ಲ ಅಂದ್ರೆ ಮಾತ್ರ ನಿನಗೆ ನಾ ಕೂಸ ಕೊಟ್ಬಿಟ್ಟೆ ಹೋಗೋದು ನಾನು. ಸುಮ್ಮನೆ ಹೋಯ್ತೀನಿ ಅನ್ಕೋಬೇಡ ಇವತ್ತು. ಓ ಮಾಡೋ ಕೆಲಸ ಬಿಟ್ಬಿಟ್ಟು ಒಂದು ದಿವಸ ಕೂಲಿ ಹಾಕಿದ್ರು ಕೆಲ್ಸಕ್ಕೆ ಹೋಗಿದ್ರೆ ನಿನ್ಗೇನು ಕೂಲಿ, ನಿನ್ನ ಕೂಲಿ ದುಡ್ಡು ನಾನು ಕೊಟ್ಟನು ಬಾ ಅಂತ ಕರ್ಕೊಂಬಂದ್ಬಿಟ್ಟು ನನ್ನೇ ಕಾಸು ಕೆಡಿಯ ನೀನು. ಕೊಟ್ಟೆ ಕೊಡಕ್ಕಿಲ್ವ ಎಡಿಗ, ಜಾಸ್ತಿ ಮಾತ್ಬೇಡ. ಅಯ್ಯೋ ಮಗ ಇದೇಕವ ಹಿಂಗಡಿಯೇ ನೋಡು, ನನ್ನ ಇದ್ರ ಕೊಡ್ತಿದ್ದಿಲ್ಲ ನಾನು. ಹೆಂಗಾರು ಮಾಡಿ ಇದು ವಿಷಯ ಹೇಳಿದ್ರೆ ಅಷ್ಟು ದುಡ್ಡು ಸಿಗ್ತದೆ ಅಂತ ಅನ್ಕೊಂಡೆ. ಅವಳಿಗೆ ನನಗಿಂತ ಮುಂಚೆ ಅವಳು ಸೊಸೆನೇ ಹೇಳೋಳೆ ಅಂತ ನಂಗೆ ಕಾಣಿಸ್ಕೊಂಡಿದ್ದ. ಹೋಗು ಕೊಟ್ಟನು, ಏನೇನು ಋಣ ತಿನ್ಕೋಬೇಕಿಲ್ಲ, ಇನ್ ದುಡ್ಡು ಕೊಟ್ಟನು ಹೋಗು, ಸುಮ್ಮನೆ ನನ್ನ ಜೀವ ತೆಗಿಬೇಡ. ನಾನೇ ಶಿವನೇ ಭಗವಂತ ಹೆಂಗಪ್ಪ ಏನಪ್ಪ ಅನ್ಕೊಂಡು ಯತ್ನೆ ಮಾಡ್ತಾ ಕುಂತೀನಿ, ಜೀವನ ಹೆಂಗೆ ಮಾಡಣಿ ಅಂತ. ಹೆಂಗೋ ನಮ್ಮ ಅದಕ್ಕೆ ಒಂದು ಪೂಜೆ ಮಾಡ್ಕೊಂಡಿದ್ರೆ ಹೆಂಗೋ ಅವ್ರ ಮನೆ ಇರ್ಬೋದಾಯ್ತಲ್ಲ ಅಂತ ನಾನು ರಂಗ್ ಖುಷಿ ಪಟ್ಕೊತ ಕುಂತೀನಿ. ಏನಪ್ಪ ಹಿಂಗಾಗೋಯ್ತಲ್ಲ ನನ್ನ ಜೀವನ ಅಂತ ನಾನೇ ಯತ್ನೆ ಮಾಡ್ತೇವ್ನಿ. ಅದ್ರ ಮಧ್ಯದಲ್ಲಿ ನೀನು ಬೇರೆ ತಲೆ ತಿನ್ಬೇಡ ನನಗೆ. ಒಳ್ಳೆ ಮಾತಾಡ್ ಕೊಟ್ಬಿಡು ನೀನು, ನಾನು ಮಾತ್ರ ಭಾಳ ಕೆಟ್ಟ ಮುಂಡೆ ನಾನು, ಸರಿಗ ನಾನು. ಆಮೇಲೆ ಸರಿಯಾಗಿ ಗಾಳಿ ಗರವನ್ ತೆಗ್ದಾಕ್ಬಿಡ್ತೀನಿ ನಿನಗೆ, ಹೇಳ್ತಾನೆ ಕೇಳ್ಕೊ. ಒಳ್ಳೆ ಮಾತಾಡ್ ಕೊಟ್ರು ಸರಿ ನೀನು. ಅಯ್ಯ ನೀ ಸರಿಲ್ಲ, ನಾನೇ ಮಾಡೋಣ ಇದೇನು ಇದೇ ನಿನ್ ಗಾಡಿಯ ನೀನು? ಅಯ್ಯ ಹೋಗು, ಎಲ್ಗೋದಾರು ಎಲ್ಗೋದಾರ ನಿಂಗೆ ಕರ್ಕ ಬಂದ್ಬಿಟ್ಟು ನನ್ನೇ ಹೋಗೊಂದಿಯ ನನ್ನೇ ಹೋಗೊಂದಿಯ ನನ್ನೇ ಹೋಗೊಂದಿಯ. ಅಯ್ಯೋ ಅಯ್ಯೋ ಬಿಡವ ಬಿಡು, ಅಯ್ಯೋ ಬಿಡು ಹೊಡಿಬೇಡ. ಅಯ್ಯೋ ವಯಸ್ಸಾಗದೆ ವಯಸ್ಸಾದ ತಾಯಿಗೆ ಹೊಡಿತಾ ಕೂತಿದ್ಯಲ್ಲ ನಿಮ್ಮ ಅವನಾಗ ಏನ್ಕ ಬಿಟ್ಬಿಡು ನನ್ನ, ಬಿಟ್ಬಿಡು. ಅಯ್ಯೋ ಬಿಡು ತಾಯಿ, ಹೊಡಿಬೇಡ ಕಣವ. ಹೊಡಿಬೇಡ್ದು ಅಂದ್ರೆ ಕೊಡು ಮತ್ತೆ ಕಾಸ ಕೊಡು ನನಗೆ. ನನ್ನ ಯಾಕೆ ಕರ್ಕ ಬಂದೆ ನೀನು? ಅಯ್ಯೋ ಈಗ ಎಲ್ಲಿರ್ತವ ದುಡ್ಡು, ಯಾಕೆ ಬೈಕ್ ಬಟ್ಟೆ ಬರ್ಸಿಯೇ? ಅಯ್ಯೋ ಶಿವನೇ, ಒಳ್ಳೇದ್ ಮಾಡಕ್ ಹೋಯ್ತೀನಿ, ನನಗೆ ಕೆಟ್ಟದಾಯ್ತದಲ್ಲಪ್ಪ ದೇವ್ರೇ. ನೀನು ಒಳ್ಳೇದಾರು ಮಾಡು ಏನಾರು ಮಾಡು, ಅದ್ ನನ್ಗೆ ಗೊತ್ತಿಲ್ಲ. ನಂಗೆ ದುಡ್ಡು ಬೇಕು. ಇವತ್ತು ಕೆಲ್ಸಕ್ಕೆ ಹೋಗಿರೋ ಕೂಲಿ ಆಯ್ತಿತ್ತು ನನಗೆ. ಕೂಲಿ ಮುರ್ಕೊಂಡು ನಿನ್ ಕೊಟ್ಟು ಬಂದಲ್ಲ, ಕಾಸು ಕೊಡ್ತಾಳೆ ಅಂದ್ಬಿಟ್ಟು ಕೊಡ್ದಾನೆ ಯಾವ ಥರ ಆಡ್ತಿದ್ದೀನಿ ನೀನು? ಯಾವ ಥರವ ಮೂರು ಬೋದಿನ ಕಾಸು ಕೊಟ್ರು ಸರಿ ನೀನು. ಅಯ್ಯೋ ಇದನ್ನ ಕೊಟ್ಟ ನಡಿಲ್ಲ ಏನು ಒಳ್ಳೆ ಅಂಕಿ ಹೊಟ್ಟೆ ಬರ್ಸಿಲ್ಲ ನೀನು. ಕೊಟ್ಟ ನಡಿ ಅಂತ ತಿನ್ಕೊ ಹೋಯ್ಕಿಲ್ಲ ನೀನು ಋಣವ. ಏನ್ ಕೊಟ್ಟು ಮಡಿಗಳ ಕೇಳಕ್ ಬಂದಿದೀಯಲ್ಲ ನೀನು. ಸರಿಯಾಗಿ ಇಳಿಸ್ತೀನಿ ಈಗ ನೋಡು, ನೀನು ಇಲ್ಲೇ ಕೂತಿರು ಆಯ್ತಾ, ನಾನು ಬರ್ತೀನಿ, ಕೂತಿರಿಲ್ಲೇ.
ಇಲ್ಲೇ ಕಾಯ್ತಾ ಇರ್ತೀನಿ. ನೀನೇನ ಬರ್ಲಿಲ್ಲ ಅಂದ್ರೆ ಮಾತ್ರ ನೀನು ಸುಮ್ಮನೆ ಬಿಡಕ್ಕಿಲ್ಲ ನಾನು. ಅದೆಲ್ಲಿ ಏನಾದ್ರು ಮಾಡೋದು, ನನಗೆ ದುಡ್ಡನ್ನ ವ್ಯವಸ್ಥೆ ಮಾಡ್ಕೊಂಬಾ. ಇರು. ಕೊಕ್ಕ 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 ಬಾ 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 ಬಾ. ಹ್ಞೂ, ತಿನ್ನಪ್ಪ ತಿನ್ನು. ರಾಗಿ ಕಾಳ ಚೆನ್ನಾಗಿದೆಯಮ್ಮ? ಹ್ಞೂ, ಚೆನ್ನಾಗಿ ಕಂದ್ ಬವ್ವ. ಹ್ಞೂ, ಚೆನ್ನಾಗಿ ಕಂದ್ ಬಾ. ಏನು ಭಾಳ ದಿವಸ ಆಗೋಯ್ತಲ್ಲ ದರ್ಶನ ಕೊಟ್ಟಿ, ಏನು ಎಲ್ಲೊಂಟೋಗಿದ್ದವ? ಅಯ್ಯೋ, ಇದ್ದಿದ್ದಿಲ್ಲ ಕಣಮ್ಮ, ಎಲ್ಲ ಹೋಗಿದೆ. ಅಯ್ಯೋ, ಇನ್ನೇನು ಮಾಡಿಯೇ? ಎಲ್ಲ ಕಾಲ ಕಳಿಬೇಕಲ್ಲ, ಇನ್ನೇನು ಮಾಡಂಗಿದ್ದದು? ಸರಿ ಕವ್ವ, ಏನು ಎಲ್ಲಿದ್ದೆ ಇಷ್ಟು ದಿವಸ? ನಮ್ಮ ಊರಲ್ಲಿ ನನ್ನ ಸೊಸೆ ನನ್ನ ಮಗಂತ ಇದ್ದೆ ಕಣಮ್ಮ. ಅಯ್ಯೋ, ನೋಡ್ಕೊಂಡು ಹೋಗೋದನ್ಕ ಬಂದೆ ನಿನ್ನ. ಓ ಬುಡವ್ವ, ಮಗಳೆಲ್ಲಿದ್ದಾಳು? ಅಲ್ಲ ಕಲೆ ತಾಯಮ್ಮ, ಹೆಂಗೋ ಒಳ್ಳೆ ಕಡೆ ಸಂಬಂಧ ಸಿಕ್ಕದೆ. ನನ್ನ ಗಂಡು ಒಳ್ಳೆಯರು, ನಮ್ಮ ಅತ್ತೆಮ್ಮ ಒಳ್ಳೆಯರು ಅನ್ಕೊಂಡಿರ್ತಾನೆ ಬಿಟ್ಟು ನಿನ್ನ ಮಗಳು ಯಾಕಂಗೆ ಬುದ್ಧಿ ಕಲ್ತ್ಕೊಂಡ್ಲು? ಅವನು ಯಾವನ್ ಕೂಟ ಓಡೋಗ್ಬಿಟ್ಲ ಅಂತಲ್ಲ, ಸರಿ ಯಾರು ಬುದ್ಧಿ ಕಲ್ತಿದ್ದು? ಅಯ್ಯೋ, ಏನು ಮಾಡದಮ್ಮ, ಋಣ ಸಂಬಂಧ ಋಣ ಸಂಬಂಧ ಇರೋದ ತಪ್ಪಿಸ್ಕೊಳಕ್ಕಾಗದ? ನರ್ಮನವ್ರು ನಾವು, ನಮ್ಗೆ ಏನು ನಮ್ಮ ಕೈಲಿ ಏನಿದ್ದದು ಏನಿದ್ದದು ಹೇಳಿ? ಆ, ಅದು ಸರಿ ಅನ್ನು. ಆಯ್ತು, ಊಟ ಉಣ್ಣಡಿ. ಬೇಡ ಊಟಮ್ಮ. ಆ, ಇನ್ನೇನವ್ವ, ಇನ್ನೇನು? ಆ, ಚಂದಾಗಿದೀಯಾ? ಹಾಂ, ಚೆನ್ನಾಗಿದ್ದೀನಿ ಚೆನ್ನಾಗಿ. ನೀನು ಚೆನ್ನಾಗಿದೀಯ? ಇಲ್ಲ ನಿಮ್ಮ ಮಗ ಸೊಸೆ? ನನ್ನ ಮಗ ವಾಲ್ತಕ್ ಹೋಗವನಿ. ನಾನು ಸೊಸೆ ಅಕ್ಕನ ಮನೆಗೆ ಓಡ್ ಬರ್ತೀನಿ ಅನ್ಕ ಹೋದ್ಲು. ಓ, ಅಕ್ಕನ ಮನೆಗೆ ಅನ್ಕ ಹೋದ್ಲ? ಸರಿ ಸರಿ. ಅದಕ್ಕೆ ಅಪರ ದಿವಸ ಆಗಿತ್ತಲ್ಲ, ಬಂದಿದೆ ಊರಿಗೆ. ಯಾತ್ಕೊ ಒಂಚೂರು ಕೆಲಸ ಇತ್ತು ಪಾಪ, ನೀನು ಮಾತಾಡ್ಸ್ಕೊಂಡು ಹೋಗೋದನ್ಕ ಬಂದೆ ಕಣಮ್ಮ. ಆ, ಅಮ್ಮ, ಒಂದು ಇನ್ನೂರು ರೂಪಾಯಿ ಇದ್ರೆ ಕಾಸು ಕೊಡು, ನಾಳೆಗೆ ಬಂದು ಕೊಟ್ಟನಂತೆ. ಅಯ್ಯೋ, ಸರಿ ಕಂದ್ ಬಿಡವ, ನೀನು ನೀನು ಸರಿ ಕಂದ್ ಬಿಡು. ಅಲ್ಲ, ಮಡಿಕೊಂಡ್ ಕುಂತಿದ್ದಾನವ್ವ, ಎಲ್ಲಿ ಮಡಿಕೊಂಡಿದ್ದಾನೋ ನಂತವ ಎಲ್ಲಿ ಬಂದದ ಕಾಸು? ಮೊಮ್ಮಗ ತಂದಾಕ್ತಾನೆ, ಮೊಮ್ಮಗಳು ಬೇಯಿಸಾಕ್ತಾಳೆ. ತಿನ್ಕ ಉಣ್ಕೊಂಡ್ ಕಾಲ ಕಳಿತೀನಿ ಹೊರ್ತು ನಾನು ತಾವು ಎಲ್ಲಿ ಬಂದದವ ದುಡ್ಡು ಕಾಸು? ಇಲ್ಲ ಕಣ್ ತಾಯಮ್ಮ, ಇದ್ದಿರು ಕೊಡನು. ಇಲ್ಲ, ಒಂದು ರೂಪಾಯಿ ಕಾಸಿಲ್ಲ ಕಣವ. ಅಯ್ಯೋ, ಎಲ್ಲಿ ಬಂದದಿನ ಕೆಲ್ಸಕ್ಕೆ ಹೋದವವ್ವ? ನೀವಾರೇ ಸತ್ಯಾಗಿದ್ದೀರಿ, ಅಲ್ಲಿಗೆ ಇಲ್ಲಿಗೆ ಅಂತ ಕೆಲಸ ಪಲ್ಸ ಕಾರ್ಯ ಹೋಯ್ತೀರಿ. ನಾನು ಎಲ್ಲೂ ಹೋಗ್ತಿಲ್ಲ ಕಣವ. ಐಕ್ಳು ನೋಡ್ಕೊಂಡು ಮನೆ ತಾವು ಕೋಳಿ ಕೊಕ್ಕ ಅವ್ರು ಅಲ್ಲಿ ಇಲ್ಲಿ ಹೋದ್ರೆ ನೋಡ್ಕೋಬೇಕಲ್ಲ ಅಂದ್ಬಿಟ್ಟು ಮನೆ ಬಾಗ್ಲ ಕೂತ್ಕೊಂಡು ಕಾಲ ಕಳಿತೀನಿ. ನನ್ಗೆ ಎಲ್ಲಿ ಬಂದ ದುಡ್ಡು? ಇಲ್ಲ ಕಣವ. ಯಾಕೆ ಆತ್ರ, ಯಾಕೆ ಕಾಸು? ಅಯ್ಯೋ, ಬೇಕಾಗಿತ್ತು ಕಣಮ್ಮ, ಅರ್ಜೆಂಟು ಬೇಕಾಗಿತ್ತು. ಒಂದು ಇನ್ನೂರು ರೂಪಾಯಿ ಕೊಟ್ಟಿದ್ರೆ ಹಿಂದುಳ್ದು ಕೊಡೋಣಪ್ಪ, ಏನು ತಿನ್ಕೊ ಹೋಯ್ತಿದ್ನ? ಅಯ್ಯೋ, ಇಲ್ಲ ಕಣವ, ಇಲ್ಲ ಇಲ್ಲ. ಹಾಂ, ಇಲ್ಲ, ಇದ್ದಿರ್ ಕೊಡ್ತಿತ್ತಿಲ್ವ, ಇದ್ದಿರ್ ಕೊಡೋನು ಕಣವ. ನಿಮ್ಮ ಅತ್ತಿಗೆ ತಾವು ಇಸ್ಕೊಳ್ಳಿವೆ, ಮಾತಾಡಕ್ಕಿಲ್ವಾ? ನಿಮ್ಮ ಅತ್ತಿಗೆ ಮಾತಾಡಕ ಬುಂಡಮ್ಮ. ಕೇಳಿದ್ರೆ ಕೊಡ್ತಿತ್ತಿಲ್ವಾ? ಕೇಳುವೆ. ಅಯ್ಯೋ ಅಮ್ಮ, ನೀನೇನಾರು ಅನ್ಕೋ, ಸಂಬಂಧಗಳಲ್ಲಿ ದುಡ್ಡು ಕಾಸನ್ನ ಯಾರು ಇಟ್ಕೋಬೇಡ್ದು ಕಣಮ್ಮ, ನನ್ಗೆ ಇಷ್ಟ ಆಗಕ್ಕಿಲ್ಲ. ಆ, ಕೇಳಿದ್ರೆ ನಮ್ಮ ಅತ್ತಿಗೆ ಕೊಡಕ್ಕಿಲ್ಲ ಅಂತಲ್ಲ, ಕೊಡ್ತಾಳೆ. ಚೆನ್ನಾಗಿವಿ, ಏನಿಲ್ಲ. ಅದಕ್ಕೆ ನಾನಿರು ಚೆನ್ನಾಗಿವಿ ಮಾತ್ರ ಸುಮ್ಮನೆ ಅನ್ನೋದಲ್ಲ. ನಮ್ಮ ಅತ್ತಿಗೆ ನಮ್ಮ ಅತ್ತಿಗೆನೂ ಹಂಗೆ ಅವಳೆ, ನಾವು ಹಂಗೆ ಇವಿ, ಏನಿಲ್ಲ. ನನ್ನ ಮಗಳು ಓದ್ಲು ಅನ್ನೋದನ್ನೇ ನಾವು ಮನ್ಸಿನ ತೆಗ್ದಾಕ್ಬಿಟ್ಟಿವಿ. ಏನೋ ಅವಳು ಹಣೆ ಬರೀತು, ಓದ್ಲು, ಏನೋ ಅಚ್ಚುಕಟ್ಟಾಗ ಅವ್ರೆ ಅವ್ರ ಗಂಡು ಇರ್ತೀವಿ. ಇನ್ಯಾಕೆ ನಾವು ತಲೆಗೆಡ್ಸ್ಕೋಬೇಕು? ಅದಕ್ಕೆ ನಾನು ಯಾರನ್ನೂ ನಿಷ್ಠುರ ಮಾಡ್ಕೊಳಕಿಲ್ಲ ಕಣಮ್ಮ. ನೀನು ಏನಾರ ಅನ್ಕೋ, ಯಾರು ಕೊಟ್ಟು ನಿಷ್ಠುರ ಮಾಡ್ಕೊಳಕಿಲ್ಲ ನಾನು. ಎಲ್ಲ ಕೊಟ್ಟು ನಗ್ನಗಿತ ಚೆನ್ನಾಗಿರ್ತೀನಿ. ಕೇಳಕ್ಕೆ ಬೇಜಾರು ನಮ್ಮ ಅದಕ್ಕೆ. ಅದಕ್ಕೆ ಕೇಳ್ದೆ ಕಣಮ್ಮ, ಇದ್ರೆ ಕೊಡ್ಲಿ ಅಂದ್ಬಿಟ್ಟು. ಹ್ಞೂ, ಇಲ್ಲಕ್ಕೆ ಇಲ್ಲ ಬಿಲ್ಕುಲ್ ಅಂತೀಯಲ್ಲ, ಏನು ಮಡಿಕೊಂಡು ತಿನ್ಕತ್ತಿದ್ದಿಲ್ಲ, ಕೊಟ್ಬಿಡೋನು. ಒಂದು ಎರಡು ದಿವಸ ಮಡಿಕೊಂಡು ತಂದು ಕೊಡೋನು.
ಅರ್ಜೆಂಟ್ ಬೇಕಾಗಿತ್ತು ಕಣಮ್ಮ. ಅಯ್ಯೋ ಅವ್ವ, ಕೊಡ್ದಾನೆ ಇರ್ತಿದ್ನ, ಕೊಡ್ತಿದ್ದೆ. ವೈದ್ಯರು ಕೊಡೋನು, ಇಲ್ದ ಹೋದ್ರೆ ಎಲ್ತಾರನೇ. ಸರಿ ಕಣಮ್ಮ, ಬಾ, ಊಟನಾರು ಮಾಡು. ಒಂಚೂರು ಹೋಗ್ಬಿಟ್ಟು ಬರಬೇಕು ಒಬ್ರು ಮನೆ ತಕ್ಕೆ. ಇಲ್ಲಿ ಅದೇನೋ ಕಾರ್ಯ ಮಾಡ್ತಾವ್ರೆ, ಅಲ್ಲಿ ಹೋಗ್ಬಿಟ್ಟು ಬರಬೇಕು. ಊಟ ಮಾಡಿ ಅವ್ವ, ಈಗ ಕೊಡೋಣ. ಬೇಡ ಕಣಮ್ಮ, ಬೇಡಕಂತ ಹೋಗು, ಹೋಯ್ತೀನಿ ಕಣ. ಸರಿ ಕಣವ್ವ, ಆಯಿತು, ಹೋಗ್ಬಿಟ್ಟು ಬರ್ತೀನಿ. ಓದಿಯವ್ವ ಮತ್ತೆ? ಹ್ಞೂ, ಹೋಯ್ತೀನಿ ಹೋಯ್ತೀನಿ ಕತ್ ಹೋಗಮ್ಮ, ಹೋಯ್ತೀನಿ ಕಣ, ಹೋಗು. ಸರಿ ಕಣವ್ವ, ಬರ್ತೀನಿ. ಆ ಹುಂಜ ಮಾರು ಐನೂರು ರೂಪಾಯಿಗೆ ತಕತಾರೆ. ಅವ್ಳಿಗೆ ಇನ್ನೂರು ಕೊಟ್ಟು ಇನ್ನೂ ಮುನ್ನೂರು ರೂಪಾಯಿ ನನಗೆ ಮಿಕ್ಕತ್ತದೆ. ತಡೆಗೆ ಇಟ್ಕೊಂಡೋಗದ ಏನಿಷ್ಟು ರಾತ್ರಿ ಅದಲ್ಲ. ಅಪ್ಪ, ಹೇಳ್ಗಿಡ್ಬಿಟ್ಟಿರಿ ಕೋಳಿ ಕತ್ಕೊಂಡು ಹೋದ್ಲು ಅಂತ ಹೇಳ್ಬೇಡಿ ಆಯ್ತಾ? ಏನು ಮಾಡಿರಿ? ಅವು ಮುಂಡೆ ದರ್ದ್ರ ಮುಂಡೆ ಒಂಚೂರ ಬಾಯಿಲಿ ಒಂಚೂರು ಸಾಕ್ಷಿ ಹೇಳು ಅಂದಿದ್ಕೆ ದುಡ್ಡು ಕೊಡ್ನೇಬೇಕು ಅನ್ಕೊಂಡು ಒಡೆಯಕ್ಕೆ ಬತ್ತಾಳ ನನಗೆ. ಅವ್ಳ ಕೈಲಿ ಎಲ್ಲ ಯಾರು ಹೊಡ್ಸ್ಕೊಂಡಾರು, ಅದಕ್ಕೆ ತಗೊಂಡೋಗಿ ಇಟ್ಕೊಂಡು ಕೊಟ್ಬಿಡ್ತೀನಿ. ಕೋಳಿನಾರು ಇಸ್ಕೊಳ್ಳಿ, ಇಲ್ಲ ಅಂದರೆ ಯಾರಿಗಾರು ಮಾರ್ಬಿಟ್ಟು ದುಡ್ಡನ್ನೇ ಕೊಟ್ಬಿಡ್ತೀನಿ. ಯಾರು ತಕತಾರೆ ಇಟ್ಕೊಂಡು ಹೋಯ್ತೀನಿ. ಮೊದಲು ಇಟ್ಕೊಂಡು ಹೋಗ್ಬಿಟ್ಟು ಮಾರ್ಬಿಟ್ಟು ಅವಳಿಗೆ ತೊಡಗಿಸ್ಬಿಟ್ರೆ, ಅವಳ ಕಾಸು ಅವಳು ಕೊಟ್ಬಿಟ್ರೆ ನನಗೆ ನೆಮ್ಮದಿ. ಏನು ಮಾಡಿರಿ? ನಾನು ಏನು ಮಾಡಕ್ಕೆ ಹೋದ್ರು ಉಲ್ಟಾನೇ ಹೊಡಿತದೆ. ಯಾಕೋ ನನಗೆ ಆಚಾರವೇ ಸರಿಯಿಲ್ಲ. ಯಾರೋ ಮಾಟ ಮಾಡಿಸ್ಬಿಟ್ಟಿರ್ಬೇಕು ನನಗೆ, ಅದಕ್ಕೆ ಹಿಂಗೆ ಆಯ್ತಿರೋದು. ಸರಿ ಕಣ್ರಪ್ಪ, ಹೋಯ್ತೀನಿ. ಕೋಳಿ ಮಾರ್ಬಿಟ್ಟು ಮೊದಲು ದುಡ್ಡು ತಂದು ಕೊಡ್ತೀನಿ. ಹ್ಮ್, ಸರಿ ಮತ್ತೆ ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ.